Hi hello welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾರೋ ರೆಸಿಪಿ ಮಸಾಲೆ ಇಡ್ಲಿ. ಏನೇನು ಪದಾರ್ಥಗಳು ಬೇಕು ಬನ್ನಿ ಹೇಳ್ತೀನಿ. ಬೇಕಾಗಿರೋ ಪದಾರ್ಥಗಳು: ಈರುಳ್ಳಿ ಮೂರರಿಂದ ನಾಲ್ಕು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಕಡಲೆಬೇಳೆ ಎರಡೂವರೆ ಸ್ಪೂನು, ಜೀರಿಗೆ ಎರಡು ಸ್ಪೂನು, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಪು ಸಬ್ಸಿಗೆ ಸೊಪ್ಪು, ತೆಂಗಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಡ್ಲಿ ಬ್ಯಾಟರ್, ರವೆ ಇಡ್ಲಿ ಬ್ಯಾಟರ್. ಇದು ಇದು ಇಡ್ಲಿ ಮಾಡಿರೋದು ಬ್ಯಾಟರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಇಡ್ಲಿ ಸಾಂಬಾರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಇಡ್ಲಿ ಚಟ್ನಿನೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ನೋಡಿ, ಇಡ್ಲಿ ಹಿಟ್ಟಿಗೆ ನೋಡಿ ಚೆನ್ನಾಗಿ ಒದಗಿ ಬಂದಿದೆ. ನೋಡಿ, ಕೈ ಆಡಿದ್ದಕ್ಕೆ ಎಲ್ಲ ಕೆಳಗೋಗಿದೆ. ನೋಡಿ, ಅದಕ್ಕೆ ನಾನು ಈರುಳ್ಳಿ, ಕಡಲೆಬೇಳೆ, ಜೀರಿಗೆ ಎಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಹಾಕ್ಕೊಳ್ಳಿ, ಎಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ ಏನಿಲ್ಲ, ಆದಷ್ಟು ಸಣ್ಣಗೆ ಹೆಚ್ಕೊಳ್ಳಿ. ನೋಡಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಹೆಚ್ಚಾರು ಹಾಕ್ಕೋಬೋದು, ನಾನು ಪೇಸ್ಟ್ ಹಾಕ್ತಾಯಿದ್ದೀನಿ, ಕ್ಲೀನಾಗಿ ಹೊಂದಾಣಿಕೆ ಆಗುತ್ತೆ ಅಂತ. ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ತುರಿ ಬೇಡ ಅನ್ನೋರು ತೆಂಗಿನಕಾಯಿನ ಸಣ್ಣದಾಗಿ ಈರುಳ್ಳಿ ಹೆಚ್ಚುತ್ತೀವಲ್ಲ ಹಂಗೆ ಹೆಚ್ಚಿಬಿಟ್ಟು ಹಾಕ್ಕೋಬೋದು. ನೋಡಿ, ಈಗ ಸಬ್ಸಿಗೆ ಸೊಪ್ಪು, ಸಾಂಬಾರು ಸೊಪ್ಪು ಎರಡನ್ನು ಹೆಚ್ಚಿ ತೊಳೆದು ಹಾಕ್ಕೊಂತಿದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಇದಕ್ಕೆ. ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ಕೈ ಆಡ್ಕೊ ಬರ್ತೀನಿ ನಾನೀಗ. ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಇವಾಗ ಇಡ್ಲಿ ತಟ್ಟೆಗೆ ಎಣ್ಣೆ ಹಚ್ಚಿಟ್ಟಿದ್ದೀನಿ ನಾನು. ನಮ್ಮ ಮನೇಲಿ ಈ ಥರ ಇದೆ ಇಡ್ಲಿ ತಟ್ಟೆ, ಅದಕ್ಕೆ ನೋಡಿ ಹಾಕ್ತಾಯಿದ್ದೀನಿ. ಫುಲ್ ಫುಲ್ ಆಗ್ತಾಯಿಲ್ಲ, ಅದೇ ದಪ್ಪ ಆಗುತ್ತೆ. ಇಡ್ಲಿ ಹಿಟ್ಟು ಚೆನ್ನಾಗಿ ಒದಗಿ ಬಂದಿದೆಯಲ್ಲ, ಚೆನ್ನಾಗಿ ಬರುತ್ತೆ. ಪ್ಲೇಟ್ ನೋಡಿ, ಇಡ್ಲಿ ಪ್ಲೇಟ್ಗೆಲ್ಲ ಹಾಕ್ಕೊಂಡಿದ್ದೀನಿ ನಾನೀಗ. ಇವಾಗ ನೀರು ಕಾಯೋಕೆ ಇಟ್ಟಿದ್ದೀನಿ, ಬನ್ನಿ ತೋರಿಸ್ತೀನಿ. ನೋಡಿ, ನೀರು ನೀರು ಕಾಯ್ತಾ ಇದೆ. ಹದಿನೈದರಿಂದ ಇಪ್ಪತ್ತು ನಿಮಿಷ ಈರುಳ್ಳಿ ಹಾಕಿದ್ದೀವಲ್ಲ, ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಬೇಕಿದು. ಇದು ಬೇಯಕ್ಕೆ ಇಟ್ಬಿಟ್ಟು ಅಷ್ಟರೊಳಗೆ ಚಟ್ನಿ ಮಾಡ್ಕೊಬರೋಣ. ಚಟ್ನಿಗೆ ಕಡಲೆ, ಹಸಿಮೆಣ್ಸಿನ್ಕಾಯಿ, ಬೆಲ್ಲ, ಉಪ್ಪು, ಶುಂಠಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ. ಬನ್ನಿ ಮಿಕ್ಸಿ ಮಾಡ್ಕೊಬಂದ್ಬಿಡೋಣ. ಚಟ್ನಿ ಆಗಿದೆ, ಬೌಲಿಗೆ ಹಾಕೊಂಡು ಚಟ್ನಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಬಿಟ್ಟು ಕ ಒಗ್ಗರಣೆ ಹಾಕಿದ್ರೆ ಚಟ್ನಿ ಟೇಸ್ಟೇ ಚೇಂಜ್ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಚಟ್ನಿ ಟೇಸ್ಟು. ನೀವು ಮಾಮೂಲಿ ಚಟ್ನಿ ತಿನ್ನೋಕ್ಕೂ ಒಗ್ಗರಣೆ ಹಾಕಿರೋ ಚಟ್ನಿ ತಿನ್ನೋಕ್ಕೂ ಡಿಫ್ರೆನ್ಸ್ ಇರುತ್ತೆ. ಆಗಿದೆ ಚಟ್ನಿ ಆಗಿದೆ ನೋಡಿ. ಇಡ್ಲಿ ಬೆಂದಿದೆ ಈಗ. ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿ ಒಂದೆರಡು ಸೆಕೆಂಡ್ ಬಿಟ್ಬಿಟ್ಟು ಮುಚ್ಚಳ ಓಪನ್ ಮಾಡೋಣ. ಬಿಸಿ ಇರುತ್ತೆ, ಬಟ್ಟೆ ಇಟ್ಕೊಂಡು ಹಿಂಗೆ ತೆಗೀರಿ. ನೋಡಿ ಘಮ ಘಮ ಅಂತ ಇದೆ ಇಡ್ಲಿ. ನೋಡಿ ಇಡ್ಲಿ ತೆಗಿತಾ ಇದ್ದೀನಿ. ನೋಡಿ ಬಿಸಿ ಇರುತ್ತೆ ತಟ್ಟೆ, ಹುಷಾರಾಗಿ ತೆಗೀರಿ. ನೋಡಿ ನೋಡಿ ಏನು ಘಮ್ ಅಂತ ಇದೆ ಗೊತ್ತಾ? ಸೊಪ್ಪು ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಕ್ಕಳು ಸೊಪ್ಪು ತಿನ್ನಲ್ಲ ಅಂತ ಇರ್ತಾರಲ್ಲ, ಈ ರೀತಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ನು ಚಟ್ನಿ ತುಪ್ಪ ಆಗುತ್ತೆ, ಇಲ್ಲಾಂದರೆ ಬೆಣ್ಣೆ ಚಟ್ನಿ ಎರಡೂ ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನನ್ನು ಒತ್ತಿ, ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಡ್ಲಿ ಬ್ಯಾಟರು ಮತ್ತು ಇಡ್ಲಿ ಚಟ್ನಿ, ಇಡ್ಲಿ ಸಾಂಬಾರ್ದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ ನೋಡಿ. ಇದು ಮಸಾಲೆ ಇಡ್ಲಿ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ. ನೋಡಿ ನೋಡಿ ಮುರಿಯೋಕ್ಕೆ ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬ ಸಾಫ್ಟಾಗಿ ಬರ್ತಾಯಿದೆ. ತುಂಬ ಚೆನ್ನಾಗಿದೆ, ತುಂಬ ಯಮ್ಮಿಯಾಗಿದೆ ಟೇಸ್ಟು. ಜಲ್ದಿ ಆಗುತ್ತೆ. ಇಡ್ಲಿ ಬ್ಯಾಟರ್ ಇದ್ದರೆ ಒಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷದಲ್ಲೆಲ್ಲ ಆಗೋಗುತ್ತೆ ಇಡ್ಲಿ. ಮಾಡ್ಕೊಂಡು ಹೇಗಿದೆ ಅಂತ ಕಮೆಂಟ್ ಮಾಡಿ.